ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಶುಭೋದಯ. ಆ, ಹಿಂದಿನ ಎರಡು ಒಂದು ಪದ್ಯ ಭಾಗವನ್ನು, ಒಂದು ಗದ್ಯ ಭಾಗದ ವಿಡಿಯೋಗಳನ್ನು ನೀವು ವೀಕ್ಷಿಸಿರ್ಬೋದು. ಇವಾಗ ನಿಮ್ಮ ಬಿ ಸಿ ಎ ಪ್ರಥಮ ಸೆಮಿಸ್ಟರ್ನ ಪದ್ಯ ಭಾಗದ ಎರಡನೆಯ ಪದ್ಯ ಎರಡು ಕೀರ್ತನೆಗಳು ಅಂತ. ಇವಾಗ ಮೊದಲನೇ ಕೀರ್ತನೆಯನ್ನು ನೋಡೋಣ. ಇವಾಗ ಕೀರ್ತನ ಅಂದ್ರೆ ಏನು? ದೇವರ ನಾಮವನ್ನು ಅಥವಾ ದೇವರ ಚರಿತ್ರೆಯನ್ನ ತನ್ನ ಹಾಡಿನ ಅಥವಾ ತನ್ನ ಮಾತಿನ ಮೂಲಕ ಭಕ್ತಿಯಿಂದ ಭಕ್ತರಿಗೆ ಅಥವಾ ಜನರಿಗೆ, ಸಾಮಾನ್ಯ ಜನರಿಗೆ ಅರ್ಥವಾಗುವಂತೆ ಹೇಳ್ತಾ ದೇವರ ಭಕ್ತಿಯ ಸಮೂಹವನ್ನ ಅಥವಾ ಭಕ್ತಿಯ ಹಿರಿಮೆಯನ್ನ ಪ್ರಚಾರಿಸುತ್ತಾ ಹೋಗುವಂತ ಒಂದು ಪದ್ಧತಿ. ಇವಾಗ ನೀವು ಎಲ್ಲಾದರೂ ನೋಡಿದಿರಿ, ಇವಾಗ ಕಡಿಮೆ. ಮೊದಲು ಕೀರ್ತನೆಗಳನ್ನು ಅಂತ ಹೇಳಕ್ ಬರ್ತಿದ್ರು. ಕೀರ್ತನೆಗಳು ಅಂದ್ರೆ ಈಗ ನೋಡ್ರಿ, ಯಾರಾದರೂ ವಿಠ್ಠಲ ಮಂದಿರಕ್ಕೆ ಹೋದ್ರೆ ಕೀರ್ತನ ನಡೆಸ್ಯಾರ ಅಂತಾರೆ. ಕೀರ್ತನ ಅಂದ್ರೆ ಏನು? ಕಿವಿಗೆ ಅರ್ಥನಾದವನ್ನ, ಅಂದ್ರೆ ಒಂದು ಭಕ್ತಿಯ ಅರ್ಥವನ್ನ ಪೂರೈಸಿ ಅವರ ಮನಸ್ಸನ್ನ ಭಕ್ತಿಯೆಡೆಗೆ ಕರೆದುಕೊಳ್ಳುವಂತ ಒಂದು ವಿಚಾರ. ಆ ಕೀರ್ತನೆಗಳು ಹಲವಾರು ಕೀರ್ತನೆಗಳು ಇರ್ತವೆ. ಈ ಕೀರ್ತನೆಗಳಂದ್ರೆ ಏನು, ಅದರಲ್ಲಿ ಹೆಂಗಿರ್ತದೆ? ಆ ಕೇವಲ ಒಂದು ದೇವರ ನಾಮಸ್ಮರಣೆ ಅಲ್ಲ, ಆ ದೇವರ ನಾಮಸ್ಮರಣೆಯ ಜೊತೆ ಜನರು ನಾವು ಮಾಡುವಂತಹ, ಸಮಾಜದಲ್ಲಿ ಮಾಡುವಂತಹ ತಪ್ಪನ್ನ ಎತ್ತಿ ತೋರಿಸ್ತಾ ಇರ್ತಾರೆ. ಅಂದ್ರೆ ದೇವರ ಮಾರ್ಗಕ್ಕೆ ಹೋಗಬೇಕಾದ್ರೆ ಅಥವಾ ದೇವರ ಸನ್ನಿಧಿಯನ್ನು ಅಥವಾ ದೇವರನ್ನು ನಾವು ಕಾಣಬೇಕಾದ್ರೆ ಯಾವ ರೀತಿಯಾಗಿ ನಾವು ಆ ಭಕ್ತಿಯನ್ನ ಮಾಡಬೇಕು. ಡಂಬಾಚಾರದ ಭಕ್ತಿ ಇರಬಾರ್ದು, ದುರ್ಜನರಾಗಿರಬಾರ್ದು. ಆ ದುರ್ಜನರಿಂದ ಎಲ್ಲವೂ ನಾಶ. ನಮ್ಮ ಗುಣಗಳು ನಮಗೆ ನೋಡ್ರಿ, ನಾನು ಅದಕ್ಕೆ ಒಂದು ಶ್ಲೋಕ ಸ್ಲೋಗನ್ ಬರೆದಿದ್ದೀನಿ, ನಿನ್ನ ಕರ್ಮದಿಂದ ನಿನಗೆ ಸಹಾಯ ಹೊರತು ಸಮಾಜಕ್ಕಲ್ಲ. ನೀನು ಮಾಡುವ ಕರ್ಮ, ನೀವು ಅನ್ಬೋದು ನಾನು ಒಳ್ಳೆ ಕರ್ಮ ಮಾಡಿದ್ರೆ ಸಮಾಜಕ್ಕೆ ಒಳ್ಳೇದಾಗ್ತದಂತ. ತಪ್ಪು. ನಿನ್ನ ಕರ್ಮ ನಿನಗೆ ಸಹಾಯ. ನೀನು ಒಳ್ಳೆಯ ಕರ್ಮವನ್ನು ಮಾಡಿದ್ರೆ ಒಳ್ಳೆಯ ಜೀವನ ಪಡೆಯುತ್ತೀಯ. ಒಳ್ಳೆಯ ನೋಡ್ರಿ, ಮನುಷ್ಯರಿಗೆ ನಿಜವಾಗ್ಲೂ ಸಾವು ಕೂಡ ಒಳ್ಳೇದು ಬರ್ಬೇಕಾದ್ರೆ ಅವನ ಕರ್ಮದ ಫಲ. ಈಗ ಊರಾಗ ಮಾತಾಡ್ತಾರೆ ನೋಡ್ರಿ, ಅವನು ಬಡತನ ಬಿಡುವಂತ ಮರೆಯ, ಅವನು ಏನು ಕರ್ಮ ಐತೋ ಗೊತ್ತಿಲ್ಲ ಅಂತ. ಪೂರ್ವ ಜನ್ಮದ ಕರ್ಮನು ಅಂತಾರೆ. ಅಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಕೆಲವು ತಪ್ಪುಗಳನ್ನು ತಿದ್ದುಕೊಳ್ಳೋಕೆ ದೇವರು ಚಾನ್ಸ್ ಕೊಟ್ಟಿರ್ತಾನೆ. ಆ ಈ ಜನ್ಮದಲ್ಲೂ ಬಂದು ಕೂಡ ಅದನ್ನು ನಾವು ತಿದ್ದುಕೊಳ್ಳೋಕೆ ಆಗಲಿಲ್ಲ ಅಂದ್ರೆ ನಾವೇನಂತ ತಿಳ್ಕೊಬೇಕು? ಅದು ಕರ್ಮ ಅಂತ. ಕರ್ಮ ಅಂದ್ರೆ ಕೆಲಸ. ನೋಡ್ರಿ, ಕರ್ಮ ಅಂದ್ರೆ ಕೆಲಸ, ಕೆಲಸ ಅಂದ್ರೆ ಹೊಟ್ಟೆಪಾಡಿಯಾಗಿ ಮಾಡೋದು ಕೆಲಸ. ಆದ್ರೆ ಒಂದು ಒಳ್ಳೆಯ ಭವಿಷ್ಯವನ್ನ ಅಥವಾ ಒಳ್ಳೆಯ ದಾರಿಗೆ ಹಿಡಿದು ಇತರರಿಗೂ ಸಹಾಯ ಮಾಡ್ತಾ ನಾವು ಬದುಕ್ತಾ ಇರೋದಕ್ಕೆ ಕರ್ಮ ಅಂತ. ತನ್ನಲ್ಲಿ ಸಾಕಷ್ಟದ ದಾನ ಧರ್ಮನ ಗೊತ್ತಿಲ್ಲ ಅಂದ್ರೆ ಅವನಿಗೆ ಯಾವ ಫಲನೂ ಸಿಗುವುದಿಲ್ಲ. ನನಗೆ ಸ್ವಾರ್ಥ ತುಂಬಿ ನನಗೆ, ನನ್ನ ಹೆಂಡತಿ, ನನ್ನ ಮಕ್ಕಳಿಗೆ, ನನ್ನ ಬಂಧು ಬಳಗಗಳಿಗೆ ಅಷ್ಟೇ ನನ್ನ ಮೀಸಲಾತಿ ಇಟ್ಕೊಂಡು ಆಸ್ತಿಯನ್ನು ಮಾಡ್ತಾ ಹೋದ್ರೆ ಅದು ಪಾಪ ಕರ್ಮ ಅಂತ. ಇನ್ನೊಂದು, ಬೇರೆಯವರ ಆಸ್ತಿಯನ್ನು ಅಥವಾ ಬೇರೆಯವರ ಸಂಪತ್ತನ್ನು ದೋಚೋದು, ಅದು ಒಂದು ಮಹಾಕರ್ಮ. ಇನ್ನೊಂದು ಪರಸ್ತ್ರೀಯರನ್ನ ಅಥವಾ ಪರ ಪುರುಷರನ್ನ ಆಸೆ ಪಡೋದು, ಅದು ಎಂಥದ್ದು? ಕಾಮಾಸೆಯಿಂದ ಅವರನ್ನ ಇಷ್ಟಪಡೋದು ಮತ್ತು ಅವರ ಸಹವಾಸ ಮಾಡೋದು, ಇದು ಎಲ್ಲದರಲ್ಲಿ ದೊಡ್ಡದು. ಯಾಕಂದ್ರೆ ನಿಮಗೆ ಹೇಳಿ ಅಷ್ಟಮದಗಳು ಸಪ್ತ ವ್ಯಸನಗಳು ಅಂದಾಗ ಅಲ್ಲಿ ಸ್ತ್ರೀ ಅನ್ನುವಂಥದ್ದು ಒಂದು, ಅಂದರೆ ಸ್ತ್ರೀ ಅಂದ್ರೆ ಅವಳನ್ನ ದೇವರಿಗೆ ಸಮಾನ ಹೋಲಿಸ್ತೀವಿ. ದುರಾಚಾರದಿಂದ ಅವಳಲ್ಲಿ ಒಂದು ಕೆಟ್ಟ ಭಾವನೆಯನ್ನು ನಾವು ಯೋಚನೆ ಮಾಡ್ತಾ ಇದ್ರೆ ಅದು ಒಂದು ವ್ಯಸನಗಳಲ್ಲಿ ಪ್ರಥಮ ವ್ಯಸನ, ಅದು ಅತಿ ಕೆಟ್ಟದಾದ ವ್ಯಸನ ಅಂತ ಹೇಳ್ತಾರೆ. ಅದರ ನಂತರ ಈಗ ನಾವು ಎರಡು ಕೀರ್ತನಗಳು. ಮೊದಲನೇ ಕೀರ್ತನದಲ್ಲಿ ಏನು ಹೇಳ್ತಾರೆ? ಕಲಿಯುಗದ ಮಹಿಮೆಯನ್ನ ಕಂಡಷ್ಟು ಪೇಳುವೆನು. ನೋಡ್ರಿ, ಕಲಿಯುಗ, ಕಲಿಯುಗ ಅಂದ್ರೆ ಏನು? ಈಗ ನಡೀತಾ ಇರೋದು ಕಲಿಯುಗ. ತ್ರೇತಾಯುಗ, ದ್ವಾಪರಯುಗ ಎಲ್ಲ ಮುಗಿದು ಹೋದ್ರಿ. ಕೃಷ್ಣ ಇದ್ದ, ಪಾಂಡವರಿದ್ರು, ರಾಮಾಯಣ ಇತ್ತು, ಅವರೆಲ್ಲ ಪಾರ ಹೋಗ್ಯಾರ. ಈಗ ನಡೆದದ್ದು ಕಲಿ. ಕಲಿ ಅಂದ್ರೆ ನೋಡ್ರಿ, ಒಂದು ಕಲಿ ಅಂದ್ರೆ ತಿಳಿದುಕೊಳ್ಳು, ಇನ್ನೊಂದು ಕಲಿ ಅಂದ್ರೆ ಶಕ್ತಿವಂತ ಅಥವಾ ಒಬ್ಬ ವೀರ. ಆ ವೀರ ಹೆಂಗೆ ಬರ್ತಾನೆ? ನಾವು ಮಾಡುವಂಥ ಕರ್ಮಗಳು. ನೋಡ್ರಿ, ಕಲಿಯುಗ ಯಾವತ್ತು ಪ್ರಾರಂಭ ಆಯಿತು ಅಂತಂದ್ರೆ ಕೃಷ್ಣ ಒಂದು ಮಾತು ಹೇಳ್ತಾನೆ, ಏನಂತ? ಯಾವತ್ತು ಪಾಂಡವರು ತಮ್ಮ ಹೆಂಡತಿಯನ್ನ ಜೂಜಿಗಿಟ್ರು, ಯಾವತ್ತು ಕೌರವರು ತಮ್ಮ ಅಣ್ಣಂದಿರ ಹೆಂಡತಿಯಾದ ದ್ರೌಪದಿಯನ್ನ ನಿರ್ವಸ್ತ್ರ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಯಾವತ್ತು ದ್ರೋಣಾಚಾರ್ಯರು ಭೀಷ್ಮರಂತಹ ಮಹಾಮಹಿಮರು ಅಂಥ ಸಭೆಯಲ್ಲಿ ಕುಳಿತು ಕಣ್ಣಾರೆ ಅದನ್ನು ನೋಡುವಂಥ ಮಟ್ಟಿಗೆ ಬಂದರು, ಅಲ್ಲೇ ಪುಣ್ಯ ಅನ್ನೋದು ಸತ್ತು ಹೋಯ್ತು. ಅಲ್ಲಿಂದಲೇ ಕಲಿಗಾಲ ಪ್ರಾರಂಭವಾಯಿತು ಅಂತೇಳಿ ಕೃಷ್ಣನಿಗೆ ಕಲಿ ವರ್ಣನೆ ಮಾಡ್ತಾರೆ. ಇನ್ನು ಈ ಕಲಿಯುಗದ ಮಹಿಮೆಯನ್ನು ಕಂಡಷ್ಟು ಪೇಳುವೆನು, ನನಗೆ ತಿಳಿದಂಗ ಹೇಳ್ತೀನಿ, ನಾ ಎಷ್ಟು ನೋಡೇನಿ ಅದನ್ನು ನನ್ನ ಕಣ್ಣಾರೆ ಅದನ್ನು ನಿಮ್ಮೆಲ್ಲರಿಗೆ ಹೇಳುವೆನು ಅನ್ನುವಂಥ ಮಾತನ್ನು ಈ ಕೀರ್ತನೆಯ ರಚನೆಕಾರರಾದಂಥ ಕನಕದಾಸರು ಹೇಳ್ತಾರೆ. ನೋಡ್ರಿ, ಈ ದಾಸರು ದಾಸ ಪರಂಪರೆಯ ಒಬ್ಬ ಮಹಾನ್ ವ್ಯಕ್ತಿ. ದಾಸ ಪರಂಪರೆ ಹದಿನೈದನೇ ಶತಮಾನಕ್ಕೆ ದಾಸ ಪರಂಪರೆ ಚಾಲು ಆಯಿತು. ವ್ಯಾಸರಾಯರು, ವ್ಯಾಸರಾಯರು ಪುರಂದರದಾಸರು, ಕನಕದಾಸರು, ಇವರೆಲ್ಲ ದಾಸ ಪರಂಪರೆಗೆ ಸೇರಿದರು. ಈ ದಾಸ ಪರಂಪರೆ ಅಂದ್ರೆ ಏನು? ಈ ದಾಸ ಪರಂಪರೆಯಲ್ಲಿ ಅಜರಾಮರರು ಅಂತ ಇದು ದಾಸ ಪರಂಪರೆ. ದಾಸ ಹರಿದಾಸ, ದಾಸ ಅಂದ್ರೆ ಶರಣಾದವನು.
ದಾಸ ಅಂದ್ರೆ ಸೇವಕ. ಆ ದಾಸರು ಅಂದ್ರೆ ಈಗ ನೋಡ್ರಿ, ಕಾಳಿದಾಸ ಅಂತ ಹೆಸರು ಕೇಳಿ, ಕಾಳಿಗೆ ದಾಸನಾಗಿ ಬಿಟ್ಟ. ಅವನ ಹೆಂಡತಿ ಯಾರು ಅನ್ನೋದು ನೆನಪಿರಲಿಲ್ಲ. ಅವನ ನಾಲಿಗೆಯ ಮೇಲೆ ಕಾಳಿಕಾದೇವಿ ಓಂಕಾರವನ್ನು ಬರೆದಾಗ ಅವನಲ್ಲಿ ಜ್ಞಾನದ ಪ್ರವೃತ್ತಿಯಾಗಿ ಹೆಂಡತಿಯನ್ನೇ ಮರೆತು ಮನೆ ಬಿಟ್ಟು ರಾಜ್ಯ ಬಿಟ್ಟು ಹೋದಂಥ ಮಹಾನ್ ವ್ಯಕ್ತಿ. ಅದೇ ರೀತಿ ಇವರು ಹರಿ ಅಂದ್ರೆ ಯಾರು? ವಿಷ್ಣು. ವಿಷ್ಣುವಿನ ದಾಸರು, ವಿಷ್ಣುವಿಗೆ ಶರಣಾದವರು. ತನುಮನ ಧನಗಳಲ್ಲಿ ಅಥವಾ ತಮ್ಮ ಕಾಯ ವಾಚ ಮನಸ್ಸಿನಲ್ಲಿ ವಿಷ್ಣುವನ್ನು ಸ್ಮರಿಸುತ್ತಾ ಅವನ ದಾಸ ಪರಂಪರೆಯಲ್ಲಿ ಅಜರಾಮರ ಅಂದ್ರೆ ಯಾವತ್ತೂ ಅಳಿಸಲಾಗದಂತ ಹೆಸರು. ಅಜರು ಅಮರರಾಗಿರುವರು, ಅಮರರಾದವರು. ಇನ್ನ ಈ ಕನಕದಾಸ, ಈ ಪುರಂದರದಾಸರು ನಾವೇನ್ ಹೇಳ್ತೀವಿ, ಕನ್ನಡ ಸಾಹಿತ್ಯದ ಸಾಹಿತ್ಯ ಪ್ರಪಂಚದ ಒಬ್ಬ ಮಹಾನ್ ಕವಿ ಅಂತ ಹೇಳ್ತೀವಿ ಪುರಂದರದಾಸರು. ಅದರಂತೆ ಕನಕದಾಸರು ಕೂಡ. ಸರ, ನಮ್ಮಲ್ಲಿ ನಮ್ಮ ಪ್ರಕಾರ ಏನು ದಾಸರು ಅಂದ್ರೆ, ದಾಸರು ಅಂದ್ರೆ ಏನು, ನಾವು ಈ ದಾಸ ಪರಂಪರೆಯನ್ನ ನಮ್ಮಲ್ಲಿ ಅಂತೀವಲ್ಲ ದಾಸರು ಅಂತೇಳಿ. ದಾಸರು ಅಂದ್ರೆ ಏನು, ತಮ್ಮ ಹೊಟ್ಟೆಪಾಡಿಗಾಗಿ ಭಿಕ್ಷೆಯನ್ನ ಬೇಡ್ತಾ ಹಾಡು ಅನ್ಕೋ ತಿರುಗಾಡಿ ತಮ್ಮ ದಿನದ ಅನ್ನವನ್ನ ಅಥವಾ ತಮ್ಮ ಖರ್ಚಿನ ಖರ್ಚಿನ ಹಣವನ್ನು ಗಳಿಸಿಕೊಂಡು ಬದುಕೋರಿಗೆ ನಾವು ದಾಸರು ಅಂತ. ಆ ದಾಸರು ಬೇರೆ, ಈ ದಾಸರು ಬೇರೆ. ನೋಡ್ರಿ, ಈ ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ. ಹೌದಾ? ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ, ತಂದೆ ಬೀರಪ್ಪ. ಬೀರಪ್ಪ ಆಗಿನ ವಿಜಯನಗರ ಸಾಮ್ರಾಜ್ಯದ ಒಬ್ಬ ಡನಾಯಕ. ಡನಾಯಕ ಅಂದ್ರೆ ಏನು? ದಂಡನಾಯಕ ಬೇರೆ, ಡನಾಯಕ ಬೇರೆ. ದಂಡನಾಯಕ ಅಂದ್ರೆ ಒಂದು ಸೈನ್ಯದ ತುಕಡಿಯ ಅಧಿಕಾರಿ. ಡನಾಯಕ ಅಂದ್ರೆ ಒಂದು ಒಂದು ಪ್ರದೇಶದ ಪಾಳೆಯನ್ನು ವಸೂಲಿ ಮಾಡುವವನಿಗೆ ಡನಾಯಕ ಅಂತಿದ್ರು. ಆ ಪಾಳೆಯನ್ನ ಎಲ್ಲಂದ್ರೆ ಬಾಡ ಮತ್ತು ಈಗಿನ ಬಂಕಾಪುರ, ಹಾವೇರಿ ಜಿಲ್ಲೆಯ ಬಂಕಾಪುರ ಮತ್ತು ಬಾಡ ತಾಲೂಕಿನಲ್ಲಿ ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಒಬ್ಬ ಡನಾಯಕ, ಅವನು ಎಲ್ಲರ ಜೊತೆ ಅಂದ್ರೆ ಒಂದು ನಾಲ್ಕು ಜನ ಆಳುಗಳನ್ನು ಕರ್ಕೊಂಡು ಎಲ್ಲರ ಮನೆಯ ತೆರಿಗೆಗಳನ್ನು ಪಾಳೆಯನ್ನು ವಸೂಲಿ ಮಾಡಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಧಿಸ್ತಿದ್ದ. ಅಂತ ಡನಾಯಕನ ಮಗನೇ ಈ ತಿಮ್ಮಪ್ಪ. ಈ ತಿಮ್ಮಪ್ಪ ತಾಯಿ ಬಚ್ಚಮ್ಮ. ಬಚ್ಚಮ್ಮ ಬಹಳ ಸುಶೀಲ ಮತ್ತು ಸಜ್ಜನ ಹೆಣ್ಮಗಳು. ಇವರು ಜಾತಿಯಿಂದ ಕುರುಬರಾದರೂ ಕೂಡ ಬಹಳ ದೈವಿ ಭಕ್ತಿಯುಳ್ಳವರು. ಮತ್ತು ಅವಾಗ ಇದು ನೆನಪಿರಬೇಕು, ವಿಜಯನಗರ ಸಾಮ್ರಾಜ್ಯ ಅಂದ್ರೆ ಒಂದು ಸುಸಜ್ಜಿತ, ಪ್ರಫುಲ್ಲಿತ ಮತ್ತು ಸಂಪದ್ಭರಿತವಾದಂಥ ರಾಜ್ಯ. ಅಂಥದ್ರಲ್ಲಿ ಈ ಒಬ್ಬ ಕುರುಬರ ಮನೆತನದ ಪಾಳೆಗಾರನನ್ನ, ವೀರಪ್ಪನನ್ನ ವಿಜಯನಗರ ಸಾಮ್ರಾಜ್ಯದಲ್ಲಿ ಪಾಳೆಗಾರನನ್ನು ಮಾಡಿದ್ರು ಅಂದ್ರೆ ಅವನ ನಡೆ ನುಡಿಗಳೆಲ್ಲ, ಅವನ ಕರ್ಮಗಳೆಲ್ಲ ಒಬ್ಬ ಒಳ್ಳೆಯ ಮನುಷ್ಯ ಅನ್ಸ್ಕೊಂಡಿದ್ದ ಅನ್ನೋದಕ್ಕೆ ಅವನನ್ನ ಆ ಏರಿಯಾಕ್ಕೆ ಸೆಲೆಕ್ಷನ್ ಮಾಡಿದ್ರು. ಅಂತ ನಾಡಗೌಡರು ಇವರು, ಒಂದು ನಾಡಿಗೆ ಗೌಡರು. ಈಗೇನು ನಾವು ಗೌಡರು ಅಂತ ಕರಿತೀವಲ್ಲ, ಒಂದು ನಾಡಿಗೆ ಗೌಡರು, ಊರಿಗೆಲ್ಲ.
ಆದ್ರೆ ಬಂಕಾಪುರ ಮತ್ತು ಬಾಳದಲ್ಲಿದ್ದಾಗ ಈ ಅವರು ಬೀರಪ್ಪ ತೀರಿಕೊಂಡ ನಂತರ ಬೀರಪ್ಪನ ಸ್ಥಾನದಲ್ಲಿ ಅವನ ಮಗನಾದ ತಿಮ್ಮಪ್ಪನನ್ನ ಪಾಳೆಗಾರನನ್ನಾಗಿ ಮಾಡಿದರು. ಆ ಪಾಳೆಗಾರ ಒಂದು ಸಮಯದಲ್ಲಿ ಯುದ್ಧಕ್ಕೆ ಹೋಗಬೇಕಾಗಿ ಬಂತು. ಒಂದು ಸೈನ್ಯದ ತುಕಡಿಯನ್ನು, ಬಹಳ ವೀರ ವೀರ ಪರಾಕ್ರಮ ಮತ್ತು ಬಲಶಾಲಿನೂ ಇದ್ದ ತಿಮ್ಮಪ್ಪ, ಯಾಕಂದ್ರೆ ಹಠವಾದಿನೂ ಇದ್ದ. ಆದರೆ ಅಂಥವ ಯುದ್ಧದಲ್ಲಾದಂಥ ಹಿಂಸೆಯನ್ನು ನೋಡಿದ, ಬಹಳ ಜನ ಸತ್ತು ಬಿದ್ದದನ್ನು ನೋಡಿದ. ಅವನ ಮನಸ್ಸಿಗೆ ಏನಾಯ್ತು, ನಾವು ಈ ಸಂಸಾರದಲ್ಲಿ ಬಂದು ನಾವು ಒಬ್ಬರನ್ನೊಬ್ಬರು ಹೊಡೆದು ಕೊಂದು ಬದುಕ್ತಾ ಇದ್ದೀವಿ, ಇದಕ್ಕೆ ಏನು ಕಾರಣ, ಯಾಕೆ? ಯಾರೋ ಬರಲಿ ಯಾರೋ ಹೋಗಲಿ, ವಿಜಯನಗರ ಬರಲಿ, ಗಂಗಾರು ಬರಲಿ, ಕದಂಬರು ಬಂದಿದ್ರು, ಚೋಳರು ಬಂದಿದ್ರು, ಬ್ರಿಟಿಷರು ಬಂದಿದ್ರು, ಡಚ್ಚರು ಬಂದಿದ್ರು, ಚಾಲುಕ್ಯರು ಬಂದಿದ್ರು, ಹೊಯ್ಸಳರು ಬಂದಿದ್ರು, ರಾಷ್ಟ್ರಕೂಟರು ಬಂದಿದ್ರು, ಹರ್ಷವರ್ಧನ್ ಬಂದಿದ್ದ, ಅಲೆಕ್ಸಾಂಡರ್ ಬಂದು ಹೋದ, ಪೌರವಿದ್ದ, ಎಲ್ಲರೂ ಕೂಡ ಹೊಡೆದಾಡಿ ಈ ಭೂಮಿಯನ್ನು ಗಳಿಸೋದಕ್ಕೆ ಸತ್ತು ಹೋದವರೇ ಹೊರತು ಈ ಭೂಮಿಯನ್ನು ಗಳಿಸಿದವ ಯಾರೋ ಭೂಮಿಯನ್ನು ತಗೊಂಡು ಹೋಗಿಲ್ಲ, ಭೂಮಿ ಇವ್ರನ್ನ ತಗೊಂಡು. ಅದಕ್ಕೆ ಕನಕದಾಸನ ಮನಸ್ಸಿಗೆ ಒಂದು ವೇದನೆ ಆಯಿತು. ಆ ವೇದನೆ ಏನಪ್ಪಾ ಅಂದ್ರೆ, ಯಾರಿಗೋಸ್ಕರ ಒಂದು ಚಿಕ್ಕದಾದ ರಾಜ್ಯದ ಅಧಿಕಾರವನ್ನು ಸ್ಥಾಪಿಸಲು ಯಾರೋ ಹೇಳಿದ ಅಣ್ಣ ಹೇಳಿದ ಮಾತಿಗಾಗಿ, ಯಾರೋ ಹಾಕಿದ ಅನ್ನದ ಋಣಕ್ಕಾಗಿ ಅವರ ಅವರ ಪರವಾಗಿ ಯುದ್ಧ ಮಾಡಿ ಎದುರಾಳಿಯನ್ನು ಕೊಲ್ಲುವುದು ಎದಕ್ಕಾಗಿ, ಯಾವುದಕ್ಕೆ ಈ ಪ್ರತಿಫಲ ಹಂತದನ್ನ ಅವನ ಮನಸ್ಸಲ್ಲಿ ಇಟ್ಟುಕೊಂಡು ಅಲ್ಲಿಂದ ತನ್ನ ಜೀವನದಲ್ಲಿ ತಾನೇ ವೈರಾಗ್ಯವನ್ನು ಪಡೆದ. ಆ ವೈರಾಗ್ಯವನ್ನು ಪಡೆದ ಮುಂದೆ ಅಲ್ಲಿಂದ ಹಂಪೆಗೆ ಹೋದ. ಹಂಪೆಗೆ ಹೋಗಿ ತನ್ನ ಗುರುವಿನ ಹುಡುಕಾಟದಲ್ಲಿ ಹೋದಾಗ ಒಂದು ಪುಸ್ತಕದ ಪ್ರಕಾರ ಗುರುವು ವ್ಯಾಸರಾಯರು. ಆ ವ್ಯಾಸರಾಯರು ಹಂಪೆಯಲ್ಲಿರುವಾಗ ಆ ಹಂಪೆಯ ಹತ್ತಿರ ಆ ವ್ಯಾಸರಾಯರಲ್ಲಿ ಪುರಂದರದಾಸರು ಆಲ್ರೆಡಿ ಒಬ್ಬ ಶಿಷ್ಯರಾಗಿ ಕೆಲಸ ಮಾಡ್ತಾ ಇದ್ರು. ಆ ಪುರಂದರದಾಸರ ಜೊತೆ ಸೇರಿಕೊಂಡು ಆ ಗುರುವನ್ನ ಸೇವೆಯನ್ನು ಮಾಡಿ ಅಲ್ಲಿಂದ ಒಬ್ಬ ಒಳ್ಳೆಯ ಶಿಷ್ಯನಾಗಿ ನೋಡ್ರಿ, ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಪಡೆದ. ಆದ್ರೆ ಇವರು ಪುಸ್ತಕದ ಪ್ರಕಾರ ಕೆಲವೊಬ್ರು ಹೇಳ್ತಾರೆ ಅವರು ತನ್ನ ಗುರು ವ್ಯಾಸರಾಯ ಅಂತೇಳಿ ಎಲ್ಲೂ ಬಣ್ಣಿಸಿಲ್ಲ. ಗುರು ಯಾರು ಇಲ್ಲ, ತಾತಾಚಾರ್ಯ ಮತ್ತು ರಾಮಾನುಜಾಚಾರ್ಯರನ್ನು ಅವನು ಸ್ಮರಿಸಿದ್ದ ಅಂತ ಹೇಳ್ತಾರೆ. ಬಟ್ ನಾವು ತಿಳ್ಕೊಂಡ ಪ್ರಕಾರ ಅವರು ಗುರು ವ್ಯಾಸರಾಯರು ಒಂದು ದಿನ ತನ್ನ ಯಾವುದೋ ಒಂದು ಕಾರಣಕ್ಕಾಗಿ ಅವನು ಒಂದು ಹೊಲದಲ್ಲಿ ಕೆಲಸ ಮಾಡುವಾಗ ಅವನಿಗೆ ಒಂದು ಬಂಗಾರದ ಹಂಡೆ ಸಿಕ್ತು. ಏನಂತಾರೆ? ಕನಕ ಅಂತಾರೆ. ಆ ಕನಕಕ್ಕೆ ದಾಸನಾಗಲಿಲ್ಲ, ಅದಕ್ಕಾಗಿ ಇವನ ಹೆಸರು ಕನಕದಾಸ ಅಂತ ಬಂತು. ಕನಕಕ್ಕೆ ದಾಸನಾಗಲಿಲ್ಲ. ಬಂಗಾರ ಸಿಕ್ಕಿದ್ರೆ ಅವನು ತಗೊಂಡು ದೊಡ್ಡ ದೊಡ್ಡ ಆರಾಮಾಗಿರ್ಬೋದು. ಆ ಬಂಗಾರವನ್ನು ವಿಜಯನಗರ ಸಾಮ್ರಾಜ್ಯಕ್ಕೆ ಒಪ್ಪಿಸಿ ತಾನು ಮತ್ತು ತಾನು ಹೆಂಗಿತ್ತ ಹಂಗೆ ಹೋಗಿಬಿಟ್ಟ. ಆದ್ರೆ ಇವನು ಮುಂದೆ ಕನ್ನಡ ಮತ್ತು ಸಂಸ್ಕೃತ ಭಾಷೆಯ ಉಭಯ ಪಂಡಿತನಾಗಿ ಕವಿಗಾರಾಗಿದ್ದ, ಕೀರ್ತನಕಾರಾಗಿದ್ದ, ಜನಾನುರಾಗಿಯಾಗಿದ್ದ. ಜನಾನುರಾಗಿ ಅಂದ್ರೆ ಏನು? ಜನಗಳ ಮನಸ್ಸನ್ನು ಅರಿತುಕೊಂಡು ಅವರ ಪ್ರೀತಿಗಾಗಿ ದುಡಿತಾ ಇದ್ದ. ಅವನಿಗೆ ಯಾವುದೇ ಸ್ವಾರ್ಥ ಇರಲಿಲ್ಲ. ಮುಂದೆ ಇವನೇ ಒಬ್ಬ ದೊಡ್ಡ ಮಹಾನ್ ದಾಸರಲ್ಲಿ ಒಬ್ಬ ಮಹಾನ್ ಕವಿಯಾಗಿ ನೋಡ್ರಿ, ಅವನು ಬರೆದಂಥ ಕೆಲವೊಂದು ಕೃತಿಗಳದಾವ. ಮೋಹನ ತರಂಗಿಣಿ ಅಂತೇಳಿ ಬಹಳ ತುಂಬಾ ಒಳ್ಳೆಯ ಪುಸ್ತಕ ನೋಡ್ರಿ, ಇದೆಲ್ಲ ಓದ್ಬೇಕು ನೀವು. ಭಕ್ತಿ ರಸ, ಹರಿಭಕ್ತಿ ಸಾರ, ರಾಮದಾನ ಚರಿತೆ ನೀವು ಕೇಳಿರ್ಬೇಕು. ಒಂದು ಅಕ್ಕಿ ಕಾಳಕ್ಕ ಮತ್ತು ರಾಗಿಗೆ ಕಾಂಪಿಟಿಷನ್ ಇರ್ತಿತ್ತು ರಾಮನಗರ. ಆ ರಾಮಗ ಅಕ್ಕಿ ಹೇಳ್ತಿತ್ತು ನಾನು ಶ್ರೇಷ್ಠ, ರಾಗಿ ಹೇಳ್ತಿತ್ತು ನಾನು ಶ್ರೇಷ್ಠ. ಅದಕ್ಕೆ ನೋಡ್ರಿ, ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ. ನೋಡ್ರಿ, ರಾಗಿ ಅಂದ್ರೆ ಇರುವಂತೆ, ಅಂತವ ರಾಗಿ ಅಂದ್ರೆ ಇರುವಂತೆ. ಹೆಂಗೆ ರಾಗಿ ತಂದೀರಾ ಭಿಕ್ಷಕ್ಕೆ, ಎಸ್ ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ ಅನ್ನುವಂಥ ಒಂದು ಸನ್ನಿವೇಶ. ಆ ಸನ್ನಿವೇಶಕ್ಕೆ ಏನು ಹೇಳ್ತಿದ್ರು, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ. ನೋಡ್ರಿ, ಅವರು ಬರೆದಂಥ ಪ್ರತಿಯೊಂದು ಕೀರ್ತನೆಗಳನ್ನ ಕೇವಲ ತಮ್ಮ ಕೀರ್ತನೆಗಳಲ್ಲಿ ಹರಿದಾಸನಾಗದೆ ಆ ಹರಿಯನ್ನ ಸ್ಮರಣೆ ಮಾಡಿಕೊಂಡು ಹರಿಯನ್ನ ಸ್ಮರಿಸುತ್ತಾ ತಾನೊಬ್ಬ ಮಹಾನ್ ಕವಿಯಾಗಿ ಅಥವಾ ಕೀರ್ತನಕಾರನಾಗಿ ಮೆರೆದರು. ಇವರಲ್ಲಿ ಮುಂದೆ ಶಿಷ್ಯರು ಇವರಾದರು. ಈ ಪ್ರಸ್ತುತ ಈ ಮೊದಲನೇ ಕೀರ್ತನ ಯಾವುದು? ಕಲಿಯುಗದ ಮಹಿಮೆಯನ್ನು ಕಂಡಷ್ಟು ಪೇಳುವೆನು, ಕಲಿಯುಗದ ಮಹಿಮೆಯನ್ನು ಕಂಡಷ್ಟು ಪೇಳುವೆನು ಅಂತ ಈ ಕೀರ್ತನದಲ್ಲಿ ವಿದ್ವಾಂಸರಾದ ಸುಧಾಕರ್ ಅವರು ಸಂಪಾದಿಸಿ ಒಬ್ಬ ಮಹಾನ್ ವ್ಯಕ್ತಿಗಳು ಈ ಕೀರ್ತನೆಯನ್ನ ನಮ್ಮ ಕನಕದಾಸರ ಒಂದು ಸಾಹಿತ್ಯದಿಂದ ಈ ಕನ್ನ ಕನಕ ಸಾಹಿತ್ಯ ದರ್ಶನ ಅನ್ನುವಂಥ ಸಂಪುಟ ನಾಲ್ಕನೆಯ ಭಾಗದಿಂದ ಇದನ್ನು ತಕ್ಕೊಂಡ್ರು. ಇದರಿಂದ ಏನಪ್ಪಾ ಅಂದ್ರೆ, ಈ ಕೀರ್ತನೆಗಳಲ್ಲಿ ಮನುಷ್ಯ ತನ್ನ ಅಧಿಕಾರದಾಹದಿಂದ, ನೋಡಿ ಈ ಕೀರ್ತನೆ ಏನು ಹೇಳ್ತದ, ಮನುಷ್ಯ ತನ್ನ ಅಧಿಕಾರದಾಹದಿಂದ ದುರ್ವರ್ತನೆಯಿಂದ, ಅಪ್ರಾಮಾಣಿಕತೆ ಮತ್ತು ಅನೀತಿ, ಅನ್ಯಾಯ ಮತ್ತು ದೌರ್ಜನ್ಯ, ಡಂಬಾಚಾರ, ಕಂದಾಚಾರ ಇತ್ಯಾದಿ ನಡೆನುಡಿಗಳಿಂದ ಲೌಕಿಕ ಬದುಕಿನ ಸಾರವನ್ನು ನಿಸ್ಸಾರಗೊಳಿಸುತ್ತಾನೆ. ನೋಡ್ರಿ, ಎಲ್ಲಿ ಮನುಷ್ಯನಿಗೆ ತನಗೆ ಹಣ ಬೇಕು, ತನಗೆ ಒಳ್ಳೆಯ ಜೀವನ ಬೇಕು, ಎಲ್ಲಿ ತನಗೆ ಸುಖ ಸಂಪತ್ತಿ ಬೇಕು ಅನ್ನೋದು ಸ್ಟಾರ್ಟ್ ಆಗ್ತದ, ಇನ್ನೊಬ್ಬರಲ್ಲಿ ಅವನು ಏನ್ ಮಾಡ್ತಿರ್ತಾನೆ, ತನ್ನದೇ ಆದ ಮನುಷ್ಯ ಜಾತಿಯನ್ನು ಮರೆತು ದುರ್ನಡತೆಯಲ್ಲಿ ಹೋಗ್ಬಿಡ್ತಾನೆ. ಅಂಥವನ್ನ ಟೀಕಿಸುತ್ತಾ ಇದ್ದಾಗ ಮನುಷ್ಯ ಏನ್ ಮಾಡ್ಯಾನ, ಎಲ್ಲಿ ಸ್ವಾರ್ಥ ಹುಟ್ಟದ ಅಲ್ಲಿ ಇನ್ನೊಬ್ಬರಿಗೆ ಸುಖ ಮಾಡುವಂತ ಪರಿಸ್ಥಿತಿನೇ ಬರುವುದಿಲ್ಲ. ಯಾಕಂದ್ರೆ ತನ್ನದು ತನ್ನದು ಅನ್ನುವಂಥ ಒಂದು ಸ್ವಾರ್ಥ ಮನುಷ್ಯನ ಮನದಲ್ಲಿ ತುಂಬಿಕೊಡ್ತದೆ. ಅಂತ ತುಂಬಿಕೊಂಡು ಈ ಮನುಷ್ಯ ಜೀವನದಲ್ಲಿರುವಂಥ ಒಂದು ಸುಖದ ರಸಾನುಭವವನ್ನು ಮರೆತು ತುಂಬಾ ಟೆನ್ಷನ್ ಆಗಿ ಬದುಕ್ತಾ ಇದ್ದಾನೆ. ಇವತ್ತೇನು ಮಾಡೋದು, ನಾಳೆ ಏನು ಮಾಡೋದು, ಹಣ ಎಷ್ಟು ಗಳಿಸೋದು, ದುಡ್ಡು ಎಷ್ಟು ಗಳಿಸೋದು, ಇದು ಒಂದೇ ಸಂಪ್ರದಾಯ ಹೋಗ್ತಾ ಇದ್ದಾನೆ. ಅಂಥವರನ್ನ ಲೌಕಿಕ ಆಸೆ ಅಮಿಷಗಳಿಗೆ ತನ್ನನ್ನು ತಾನೇ ಮುಖ್ಯವಾಗಿ ಪಾರಮಾರ್ಥಿಕ ರಸರುಚಿ ಮತ್ತು ಆನಂದಗಳಿಂದ ತಾನೇ ದೂರಾಗಿ ನೋಡಿ, ದೇವರ ಎಷ್ಟೋ ಜನ ಶ್ರೀಮಂತರು, ಕೋಟ್ಯಾಧಿಪತಿಗಳೆಲ್ಲ ಇಂಥವರೆಲ್ಲ ಮಹಾತ್ಮರು, ಹರಿದಾಸರು, ಇವರೆಲ್ಲ ಮನೆಯನ್ನು ಬಿಟ್ಟು ತಾವು ಒಬ್ಬ ದಾಸರಾಗಿ ಹೊರತು ಅವರಲ್ಲಿ ಈ ಜೀವನದ ರಸಾನುಭವಕ್ಕಿಂತ ಉತ್ತಮವಾದ ಒಂದು ವೈರಾಗ್ಯದಲ್ಲಿ ಅಥವಾ ದೇವರ ಸ್ಮರಣೆಯಲ್ಲಿ ಒಂದು ಸುಂದರವಾದ ಒಂದು ಸನ್ನಿವೇಶ ಅಥವಾ ಜೀವನ ಅದ ಅನ್ನುವಂಥ ಮಾತನ್ನು ತಿಳ್ಕೊಂಡು ತಾನಾಗಿ ಅವರು ವೈರಾಗ್ಯ ತಾಳಿ ಜೀವನವನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಮನುಷ್ಯ ಪಾಪಿಷ್ಠನಾಗಿ ನಡೆಯುತ್ತಿದ್ದರೆ ಅವನಿಗೆ ಏನೂ ತಿಳಿಯದು. ಪುಣ್ಯದ ಮಾರ್ಗವನ್ನು ಹಿಡಿದು ಮನಸ್ಸು ಶುಭ್ರ ಮತ್ತು ನಿರ್ಮಲ ವಿಚಾರಗಳನ್ನು ಇಟ್ಟುಕೊಂಡು ಮುಂದೆ ಬಂದರೆ ಅವನು ತನ್ನ ಜೀವನದಲ್ಲಿ ವೈರಾಗ್ಯವಲ್ಲ, ಹೇ ಮೋಕ್ಷದ ದಾರಿಯನ್ನ ತಾಳಬಹುದು ಅಂತ ಇಲ್ಲಿ ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಹೇಳ್ತಾರೆ.